ನಮಸ್ಕಾರ ವೀಕ್ಷಕರೇ, ಇದು ಶಿವ ಆರಾಧನೆ ಕಾರ್ಯಕ್ರಮ. ನಮ್ಮ ಸುತ್ತಮುತ್ತ ಇರುವ ಪ್ರತಿಯೊಂದು ಶಿವನ ದೇವಸ್ಥಾನಗಳ ಬಗ್ಗೆ ಮಾಹಿತಿಯನ್ನು ನೀಡುವ ವಿಶೇಷ ಕಾರ್ಯಕ್ರಮ. ತಮಗೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಮೊದಲೇ ಹೇಳಿದಂತೆ ಇದು ಶಿವಾಲಯಗಳ ಕುರಿತಾದ ವಿಶಿಷ್ಟ ಕಾರ್ಯಕ್ರಮ. ಇಲ್ಲಿ ನಾವು ಯಾವುದೇ ಶಿವನ ದೇವಸ್ಥಾನ ಇರಲಿ, ಅದರ ಇತಿಹಾಸ, ಮಹಿಮೆ, ಪವಾಡ, ಅಲ್ಲಿನ ವಿಶೇಷತೆಗಳು, ಪೂಜೆಗಳು, ಜಾತ್ರಾ ಮಹೋತ್ಸವಗಳು ಏನೇ ಇರಲಿ ಅದರ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಇಂದಿನ ಸಂಚಿಕೆಯಲ್ಲಿ ಬೆಂಗಳೂರು ನಗರದ ಪ್ರಮುಖ ಸ್ಥಳಗಳಲ್ಲಿ ಒಂದಾದ ಚಾಮರಾಜಪೇಟೆಯಲ್ಲಿರುವ ಒಂದು ಪ್ರಮುಖ ಶಿವನ ದೇವಾಲಯದ ಬಗ್ಗೆ ತಿಳಿಸಲಿದ್ದೇವೆ. ಇಲ್ಲಿನ ಶಿವಾಲಯ ಯಾವುದಕ್ಕೆ ಪ್ರಸಿದ್ಧ, ಇಲ್ಲಿನ ಪವಾಡಗಳೇನು, ಇಲ್ಲಿನ ರಹಸ್ಯಗಳೇನು, ಇಲ್ಲಿನ ನಿಗೂಢಗಳೇನು ಎಂಬುದನ್ನು ಒಂದೊಂದಾಗಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಪರಿಚಯಿಸಲಿರುವ ಶಿವಾಲಯ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿದೆ. ಇದು ಬಹಳ ಪುರಾತನ ದೇವಸ್ಥಾನವಾಗಿದ್ದು ಮೈಸೂರು ರಾಜರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಕುಟುಂಬಕ್ಕೆ ಸಂಬಂಧ ಇದೆ. ಇದರ ಬಗ್ಗೆ ನಂತರದಲ್ಲಿ ತಿಳಿಸುತ್ತೇವೆ. ಮೊದಲು ಈ ದೇವಸ್ಥಾನ ಯಾವುದು ಎಂಬುದನ್ನು ತಿಳಿಸುತ್ತೇವೆ, ಕೇಳಿ. ಇದು ಚಾಮರಾಜಪೇಟೆಯಲ್ಲಿರುವ ಶ್ರೀ ರಾಮೇಶ್ವರ ದೇವಸ್ಥಾನ. ಈ ರಾಮೇಶ್ವರ ದೇವಸ್ಥಾನ ಸುಮಾರು ಐನೂರರಿಂದ ಎಂಟುನೂರು ವರ್ಷಗಳ ಹಳೆಯ ದೇವಸ್ಥಾನ ಎಂದು ಹೇಳಲಾಗುತ್ತದೆ. ಇಲ್ಲಿ ಮೂಲ ದೇವರು ಪರಮೇಶ್ವರ. ಇಷ್ಟೇ ಅಲ್ಲ, ಈ ದೇವಸ್ಥಾನದಲ್ಲಿ ರಾಮ, ಶಂಕರಾಚಾರ್ಯ, ಸುಬ್ರಹ್ಮಣ್ಯ, ಭೈರವ ಮತ್ತು ನವಗ್ರಹಗಳು ಕೂಡ ಇವೆ. ಶ್ರೀ ರಾಮೇಶ್ವರ ದೇವಸ್ಥಾನ ನೋಡಲು ಬಹಳ ಸುಂದರವಾಗಿದೆ, ವಿಶಾಲವಾಗಿದೆ. ದೇವಸ್ಥಾನದ ಒಳಗಡೆ ಬಂದರೆ ಸಾಕು, ಯಾವುದೋ ಶಕ್ತಿ ನಮ್ಮನ್ನು ಆವರಿಸುವಂತೆ ಭಾಸವಾಗುತ್ತದೆ. ಇಲ್ಲಿನ ಪ್ರಶಾಂತತೆ ಬೇರೆಲ್ಲೂ ಸಿಗುವುದೇ ಇಲ್ಲ. ದೇವಸ್ಥಾನವೆಲ್ಲ ಪ್ರದಕ್ಷಿಣೆ ಹಾಕಿ ಬಂದರೆ ಮತ್ತಷ್ಟು ಎನರ್ಜಿ ಬಂದ ಹಾಗೆ ಇರುತ್ತದೆ. ಎಲ್ಲಿ ನೋಡಿದರೂ ದೇವರ ವಿಗ್ರಹಗಳು, ಗೋಪುರದ ತುಂಬೆಲ್ಲ ಸುಂದರವಾದ ಕೆತ್ತನೆಗಳು ನೋಡಬಹುದು. ಇಲ್ಲಿನ ಮತ್ತಷ್ಟು ವಿಶೇಷಗಳೆಂದರೆ ಇಲ್ಲಿಯೇ ಇರುವ ಏಳು ತಲೆಯ ನಾಗರ ವಿಗ್ರಹ ಮತ್ತು ನಾಗವನ. ಹಾಗೆಯೇ ಇಲ್ಲಿನ ಮುಖದ್ವಾರದ ಮಂಟಪವನ್ನು ಮೈಸೂರಿನ ಅರಸರಾದ ಕೃಷ್ಣರಾಜ ಅರಸ ಒಡೆಯರ ಹುಟ್ಟುಹಬ್ಬದ ಕಾಣಿಕೆಯಾಗಿ ಇದನ್ನು ನಿರ್ಮಿಸಿದ್ದಾರಂತೆ.
ಇಲ್ಲಿಗೆ ನಾನು ಸುಮಾರು ಒಂದು ಒಂದೂವರೆ ತಿಂಗಳಿಂದ ಬರ್ತಿದ್ದೀನಿ, ಸಂಜೆ ಬರ್ತೀನಿ. ನನಗೆ ಇಲ್ಲಿ ತುಂಬ ಇಷ್ಟವಾದ ವಿಷಯ ಅಂದರೆ ಇಲ್ಲಿನ ನಾಗವನ. ನನಗೆ ತುಂಬ ಇಷ್ಟವಾದ ಮರ ಉದುಂಬರ. ಸೊ ಅಲ್ಲಿ ನಾನು ದಿನ ಬಂದು ನನಗಾದಷ್ಟು ಹೊತ್ತು ನಾನು ಮೆಡಿಟೇಟ್ ಮಾಡ್ತೀನಿ. ಒಂಥರ ಮನಸ್ಸಿಗೆ ಶಾಂತಿ ಅನಿಸುತ್ತೆ. ನನಗೆ ಏನೇ ಸಮಸ್ಯೆ ಅಥವಾ ನಂಗೆ ಸಮಸ್ಯೆ ಅಂತ ಅನ್ನೋದಕ್ಕಿಂತ ಏನೇ ದುಗುಡ ಅಥವಾ ಏನೇ ದ್ವಂದ್ವಗಳಿದ್ದರೂ ಸಹ ಒಂದು ಸತಿ ಬಂದು ನಾನಿಲ್ಲಿ ಮೆಡಿಟೇಟ್ ಮಾಡಿದ ತಕ್ಷಣ ನನಗೆ ನನಗೆ ಗೊತ್ತಾದಂಥ ಗೊತ್ತಾದಷ್ಟು ನನಗೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ದೇವಸ್ಥಾನ ತುಂಬ ಪ್ರಶಾಂತವಾಗಿದೆ, ತುಂಬ ವಿಶಾಲವಾಗಿದೆ.
ನನಗೆ ನೆಮ್ಮದಿ ಕೊಂಟ್ ಕೊಟ್ಟಂಥ ಸ್ಥಳ ಇದು.
ಈ ಮಹಿಳೆ ಹೇಳುತ್ತಿರುವುದು ಅಕ್ಷರಶಃ ಸತ್ಯ. ಈ ನಾಗವನ ಇಡೀ ದೇವಸ್ಥಾನಕ್ಕೆ ಮತ್ತಷ್ಟು ಪ್ರಾಮುಖ್ಯತೆಯನ್ನು ಹೆಚ್ಚಿಸಿದೆ. ಏಕೆಂದರೆ ಇಲ್ಲಿನ ವಿಶೇಷತೆಯೇ ಹಾಗೆ. ಇಲ್ಲಿಗೆ ಬಂದರೆ ನೆಮ್ಮದಿ, ಸಮಾಧಾನ, ಒಂದು ರೀತಿಯ ಪ್ರಶಾಂತತೆ ಎನಿಸುತ್ತದೆ. ಒಮ್ಮೆ ಬಂದರೆ ಸಾಕು, ಮತ್ತೆ ಮತ್ತೆ ಬರಬೇಕು ಎಂದು ಅನಿಸುತ್ತದೆ. ಇಲ್ಲಿ ಅನೇಕ ದೇವರುಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ನಾಗವನದ ಒಳಗೆ ಹೋಗುವ ಬಾಗಿಲಲ್ಲಿ ಸೂರ್ಯದೇವರ ಆಶೀರ್ವಾದ ಪಡೆದು ಹೋಗಬಹುದು. ಒಳಗೆ ನಾಗೇಶ್ವರ, ಮಹಾಗಣಪತಿ, ಉಮಾಮಹೇಶ್ವರ ದೇವರುಗಳಿದ್ದಾರೆ. ಅದಲ್ಲದೆ ಕೃಷ್ಣ, ಆಂಜನೇಯ, ನಂದಿ, ಸರಸ್ವತಿ ಮತ್ತು ಸಣ್ಣ ಸಣ್ಣ ನಾಗದೇವರ ವಿಗ್ರಹಗಳು ಇವೆ. ಇಲ್ಲಿ ಅರಳಿ ಮರ ಇದ್ದು ದಣಿದು ಬಂದವರಿಗೆ ನೆರಳು ಮತ್ತು ಒಳ್ಳೆಯ ಆಮ್ಲಜನಕ ನೀಡಿ ಆರೋಗ್ಯವನ್ನು ಕೂಡ ನೀಡುತ್ತಿವೆ. ಇದರ ಜೊತೆಗೆ ಅನೇಕ ಮರಗಳಿಗೆ ಪೂಜೆ ಮಾಡಿಕೊಂಡು ಹೋಗುತ್ತಾರೆ. ನಾವು ಈ ಮೊದಲೇ ಹೇಳಿದಂತೆ ಈ ದೇವಸ್ಥಾನಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕುಟುಂಬಕ್ಕೆ ಸಂಬಂಧಪಟ್ಟಿದೆ. ಈ ದೇವಸ್ಥಾನ ಮೂರುವರೆ ಎಕರೆ ಜಾಗದಲ್ಲಿದ್ದು ಇದನ್ನು ಅಂದಿನ ಕಾಲಕ್ಕೆ ದೇವಸ್ಥಾನಕ್ಕೆಂದೇ ಸರ್ ಎಂ ವಿಶ್ವೇಶ್ವರಯ್ಯನವರ ಅಳಿಯ ಉಚಿತವಾಗಿ ನೀಡಿದ್ದಾರೆಂದು ಹೇಳುತ್ತಾರೆ. ಈ ಬಗ್ಗೆ ಇಲ್ಲೇ ಹಲವು ವರ್ಷಗಳಿಂದ ವಾಸಿಸುತ್ತಿರುವ ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿರುವ ಸ್ಥಳೀಯರೊಬ್ಬರು ಮಾತನಾಡಿದ್ದಾರೆ, ಕೇಳಿ.
ಚಿಕ್ಕ ವಯಸ್ಸಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ನಾವು ಮಗು ಮಗು ಇದ್ದಾಗಿಂದ ಇಲ್ಲಿ ಆಟಾಡ್ತಾಯಿದ್ವಿ. ನಮ್ಮ ತಂದೆ, ನಮ್ಮ ಅಜ್ಜಿ ಎಲ್ಲ ನಮ್ಮನ್ನು ಕರ್ಕೊಂಬರ್ತಾಯಿದ್ರು. ಆಗ ಆ ಕಾಲದಲ್ಲಿ ನಮ್ಮ ತಂದೆಯವರು, ಹಿರಿಯರು ನನಗೆ ಹೇಳ್ಕೊಟ್ಟಿದ್ದು ಏನಂದರೆ, ಇದು ಭಾಳ ಹಳೆಯ ದೇವಸ್ಥಾನ, ಶ್ರೇ ಭಾಳ ಶ್ರೇಷ್ಠವಾದದ್ದು ಇದ್ದು, ನಮಗೆ ಗೊತ್ತಿದ್ದಂಗೆ ಇನ್ನೂರಿಂದ ಇನ್ನೂರಿಪ್ಪತ್ತೈದು ವರ್ಷಗಳ ಆಗಿದೆ. ಈ ದೇವಸ್ಥಾನದ ವಿಸ್ತೀರ್ಣ ಬಂದು ಮೂರುವರೆ ಎಕರೆ ಎಕರೆ ಜಾಗವಿದ್ದು, ಎಚ್ ರಾಮಯ್ಯ ಅನ್ನೋವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಸೋದರ ಮಾವ ಆಗಿದ್ದರು. ಅವರು ಇದು ಫ್ರೀಯಾಗಿ ಕೊಟ್ಟಿದ್ದಾರೆ, ಕೊಟ್ಟು ಇದನ್ನು ಡೆವಲಪ್ ಮಾಡಿದರು.
ಈ ದೇವಸ್ಥಾನದಲ್ಲಿ ಅನೇಕ ಪವಾಡಗಳು ನಡೆಯುತ್ತವೆ. ಇದೇ ನಾಗವನದಲ್ಲಿ ಆಗಾಗ ನಾಗ ಬಂದು ಹೋಗುವುದಾಗಿಯೂ ಹೇಳುತ್ತಾರೆ. ಇಲ್ಲಿ ಪರಶಿವನ ಶಕ್ತಿ ಇರುವುದರಿಂದ ಇಲ್ಲಿ ನಾಗದೇವರು ಕಾಣಿಸಿಕೊಳ್ಳುವುದಾಗಿ ಹೇಳುತ್ತಾರೆ. ಇನ್ನು ದೇವಸ್ಥಾನದ ಆವರಣ ಬಹಳ ಸ್ವಚ್ಛತೆಯಿಂದ ಕೂಡಿದ್ದು ವ್ಯವಸ್ಥಿತ ರೀತಿಯಲ್ಲಿ ನಡೆಸಿಕೊಂಡು ಬರುತ್ತಿದ್ದಾರೆ. ದೇವಸ್ಥಾನದ ಒಳಗೆ ಬಂದು ನೋಡಿದಾಗ ಅದು ನಿಮಗೆ ಅನುಭವ ಆಗುತ್ತದೆ. ಇನ್ನು ಮೂಲ ದೇವರ ಗರ್ಭಗುಡಿಯ ಮುಂದೆ ನಿಂತು ನೋಡಿದರೆ ಗರ್ಭಗುಡಿ ಸಮೇತ ಪರಶಿವನನ್ನು ಕೂಡ ಕಾಣಬಹುದು. ಮುಂಭಾಗದಲ್ಲೇ ಎರಡು ಗರುಡ ಕಂಬಗಳು ಇವೆ. ಅದರ ಮುಂದೆಯೇ ಶಿವನ ವಾಹನವಾದ ನಂದಿಯು ನೆಲೆಸಿದ್ದಾರೆ. ಈ ದೇವಸ್ಥಾನವನ್ನು ವಿಶೇಷ ರೀತಿಯಲ್ಲಿ ವಿಶಾಲವಾದ ಜಾಗದಲ್ಲಿ ನಿರ್ಮಿಸಲಾಗಿದೆ. ದೇವಸ್ಥಾನ ಮುಂಭಾಗದಲ್ಲಿ ಅಷ್ಟೇ ಅಲ್ಲ, ಹಿಂಭಾಗದಲ್ಲಿ ದಕ್ಷಿಣಾಮೂರ್ತಿ ವಿಗ್ರಹವಿದೆ. ಅಲ್ಲಿಯೂ ಜನರು ಬಂದು ಪೂಜೆ ಮಾಡುತ್ತಾರೆ. ಈ ದೇವಸ್ಥಾನದಲ್ಲಿ ಎಲ್ಲಿ ನೋಡಿದರೂ ವಿಶೇಷತೆಗಳು ನಮ್ಮ ಕಣ್ಣಿಗೆ ಬೀಳುತ್ತವೆ. ಅದಕ್ಕಾಗಿಯೇ ಈ ದೇವಸ್ಥಾನವನ್ನು ಒಮ್ಮೆ ನೋಡಿದರೆ ಅನೇಕ ದೇವರುಗಳ ದರ್ಶನ ನಾವು ಪಡೆಯಬಹುದಾಗಿದೆ.
నేను యాక్చువల్లీ బేసికల్లీ హైదరాబాద్ నుంచి పెళ్ళయ్యాక ఇక్కడికి వచ్చాను బెంగళూరుకి.
చామరాజ్పేటలోనే మేము ఉంటున్నాము. ఇక్కడ ఈ దేవస్థానం చాలా ఫేమస్ అని విన్నాము. నేను సెవెంటీన్ ఇయర్స్ నుంచి నేను ఈ టెంపుల్కి వస్తున్నాను. కార్తీక మాసంలో చాలా బాగా ఉంటుంది ఇక్కడ. దీపాలు అన్నీ బాగా అందరూ పెడతారు. గత వన్ ఇయర్ నుంచి ఇది మొత్తం బాగా నీట్ చేసేసి చాలా బాగా చేశారు. చాలా పవర్ఫుల్ అండి ఇక్కడ. ఏమన్నా అనుకుంటే అవి తప్పకుండా జరుగుతాయి. ప్లస్ ప్రతి సోమవారము ఇక్కడ అన్న ఇది అన్నదానం కూడా జరుగుతుంది. ఎవరైనా వాలంటీర్స్ ఉంటే వచ్చి ఇవ్వచ్చు. ఇంకా ఇక్కడ దేవుడిని చూ ఇక్కడ అందరూ దేవుళ్ళు ఉన్నారు, not just శివుడు. వెంకటేశ్వర స్వామి, సీతారాములు, సుబ్రహ్మణ్యేశ్వర స్వామి, అమ్మవారు, శంకరాచార్యుల వాళ్ళు, తర్వాత నవగ్రహాలు, ఆంజనేయ స్వామి అందరూ ఉన్నారు. అటు పక్కకి వెళ్తే అక్కడ అశ్వత్థ కట్ట కూడా ఉంది.
ಈ ಮಹಿಳೆ ತೆಲುಗಿನಲ್ಲಿ ಹೇಳುತ್ತಿರುವುದು ಏನೆಂದರೆ, ಮೂಲತಃ ಹೈದರಾಬಾದಿನವರಾದ ಇವರು ಬೆಂಗಳೂರಿನಲ್ಲೇ ನೆಲೆಸಿದ್ದಾರಂತೆ. ಇಲ್ಲಿನ ರಾಮೇಶ್ವರ ದೇವಸ್ಥಾನ ಬಹಳ ಸುಂದರವಾಗಿದ್ದು ಇಲ್ಲಿಗೆ ಬಂದು ಏನೇ ಕೇಳಿಕೊಂಡರೂ ಕೆಲವೇ ದಿನಗಳಲ್ಲಿ ನೆರವೇರುತ್ತಂತೆ. ಹೀಗಾಗಿ ತಾವು ಕೂಡ ಬಂದಿರುವುದಾಗಿ ಹೇಳುತ್ತಿದ್ದಾರೆ. ತಾವು ಕೂಡ ಆ ಪರಶಿವನಲ್ಲಿ ಸಂಕಲ್ಪ ಮಾಡಿಕೊಂಡಿದ್ದು ಅದನ್ನು ನೆರವೇರಿಸುತ್ತಾನೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿ ನಾನು ಅನ್ನ ಪ್ರಸಾದವನ್ನು ಸಹ ಇಂದು ದೇವಸ್ಥಾನದಲ್ಲಿ ಕೊಡುತ್ತಿದ್ದೇವೆ. ಈ ದೇವಸ್ಥಾನ ಶಿವನ ಶಕ್ತಿಯಿಂದ ಕೂಡಿದೆ ಎಂದು ಈ ಮಹಿಳೆ ಹೇಳುತ್ತಿದ್ದಾರೆ.
ತುಂಬ ಹಳೇ ಹಳೇ ಕಾಲದ್ದು ಇದು. ಆ್ಯಕ್ಚುಲಿ ರಾಜ ಮಹಾರಾಜರು ಮಾಡಿರೋ ದೇವಸ್ಥಾನ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಈಗ ಒಂದು ಟೂ ಇಯರ್ಸಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ರಾಮೇಶ್ವರದಲ್ಲಿ ನಾವು ಹೇಗೆ ಕಾಳಭೈರವ ಸ್ವಾಮಿಯಿಂದ ಹಿಡಿದು ಎಲ್ಲ ಈ ಚಂಡಿಕಾ ಚಂಡಿಕೇಶ್ವರ, ಬನ್ನಿ ಮರ ಪ್ರತಿಯೊಂದು ಅಲ್ಲಿರೋ ಥರನೇ ಇದೆ. ಇಲ್ಲಿ ಫಸ್ಟು ಇಲ್ಲಿ ಐನೂರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾನು ಎವ್ರಿ ಡೇ ಬರೋಕ್ಕಾಗಲಿಲ್ಲ ಅಂದ್ರೂ ಎವ್ರಿ ಮಂಡೇ ನಾನು ಮಿಸ್ ಮಾಡಲ್ಲ, ಬರ್ತೀನಿ. ಎವ್ರಿ ಮಂಡೇ ಇಲ್ಲಿ ಯಾರು ಬೇಕಾದ್ರೂ ಪೂಜೆಗೆ ಕೊಡ್ಬೋದು. ಇಲ್ಲಿ ಪ್ರಸಾದ ಸಹ ಇರುತ್ತೆ. ಎವ್ರಿ ಮಂಡೇ, ಎವ್ರಿ ಸೋಮವಾರ ಅಭಿಷೇಕ ವಿತ್ ಪ್ರಸಾದ ನಾವು ಕೊಡ್ಬೋದು. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ತುಂಬ ಚೆನ್ನಾಗಿದೆ ಮೇಂಟೆನೆನ್ಸು.
ಇವರೆಲ್ಲರೂ ಹೇಳುತ್ತಿರುವುದು ನಿಜ. ದೇವಸ್ಥಾನವನ್ನು ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಾರೆ. ಇಲ್ಲಿಗೆ ದೂರದ ಪ್ರದೇಶಗಳಿಂದಲೂ ಸಹ ಜನರು ಬರುತ್ತಾರಂತೆ. ಇನ್ನು ಗರ್ಭಗುಡಿಯು ಅತ್ಯಂತ ಸುಂದರವಾಗಿದೆ. ಒಮ್ಮೆ ನಾವು ಮೂಲ ವಿಗ್ರಹವನ್ನು ನೋಡಲು ದೇವಸ್ಥಾನದ ಒಳಗೆ ಪ್ರವೇಶಿಸಿದರೆ ಸಾಕು, ಅಲ್ಲಿಯೇ ಈಶ್ವರನನ್ನು ನೋಡಿಕೊಂಡೇ ಇರಬೇಕು ಎಂದು ಎನಿಸುತ್ತದೆ. ಇಲ್ಲಿಗೆ ಬಂದು ಏನೇ ಕೇಳಿಕೊಂಡರೂ ಸಹ ನೆರವೇರುತ್ತದೆಯಂತೆ. ಹೀಗಾಗಿ ಜನರು ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ನಂಬಿಕೆಯಿಂದ ಮಾಡಿಕೊಂಡು ಹೋಗುತ್ತಾರಂತೆ.
ನಾನು ಇಲ್ಲಿ ಪ್ರತಿ ಸೋಮವಾರ ಮತ್ತು ಶನಿವಾರ ಬರ್ತಾ ಇರ್ತೀನಿ. ಈ ದೇವಸ್ಥಾನದಲ್ಲಿ ಬಂದರೆ ಏನೋ ಒಂದು ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಇಲ್ಲಿ ವಿಶೇಷ ಅಂದರೆ ಎರಡು ಗರುಡಗಂಬ ಇದೆ, ಮತ್ತು ವಿಶಾಲವಾಗಿದೆ. ಪ್ರತಿ ಸೋಮವಾರ ಅರ್ಚಕರೆಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ಬಂದರೆ ಒಂದು ಪ್ರಶಾಂತತೆ ಇರುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಬರ್ತೀವಿ. ಪ್ರತಿ ಸೋಮವಾರ ಪೂಜೆ ಇರುತ್ತಲ್ಲ, ಅದಕ್ಕೋಸ್ಕರ ಬರ್ತೀವಿ.
ಗರ್ಭಗುಡಿಯಲ್ಲಿ ಸೋಮವಾರದಂದು ಶಿವನಿಗೆ ವಿಶೇಷ ಅಲಂಕಾರಗಳನ್ನು ಮಾಡುತ್ತಾರೆ. ಸೋಮವಾರವಂತೂ ಇಲ್ಲಿ ಕಾಲಿಡಲು ಸಹ ಜಾಗವಿರುವುದಿಲ್ಲ. ನೂರಾರು ಜನರು ಬರುತ್ತಾರೆ. ಇಲ್ಲಿಯೇ ನೆಲೆಸಿರುವ ಉತ್ತರ ಭಾರತದವರು ಸಹ ಇಲ್ಲಿಗೆ ಬರುತ್ತಾರೆ. ಶಿವನನ್ನು ಎಷ್ಟೊಂದು ಭಕ್ತಿಯಿಂದ ಕಾಣುತ್ತಾರೆಂದರೆ ಇಲ್ಲಿ ಶಿವನನ್ನು ಬಿಟ್ಟರೆ ಬೇರೇನೂ ಇಲ್ಲವೇನೋ ಅನಿಸುತ್ತದೆ. ನಾವು ಸಹ ಶಿವನಲ್ಲಿ ಅವನ ಧ್ಯಾನ ಮಾಡುತ್ತಲೇ ಇರಬೇಕು, ಅವನನ್ನು ಸ್ಮರಿಸುತ್ತಲೇ ಇರಬೇಕು ಎಂದು ಅನಿಸುತ್ತದೆ. ಅಷ್ಟರ ಮಟ್ಟಿಗೆ ಇಲ್ಲಿ ಭಕ್ತಿ, ಶ್ರದ್ಧೆ, ಪೂಜೆಗಳು ನೆರವೇರುತ್ತವೆ. ಜನರು ಸಹ ಇಲ್ಲಿ ಸಾಕಷ್ಟು ಸಮಯವನ್ನು ಕಳೆಯುತ್ತಿರುವುದು ನಾವು ಗಮನಿಸಿದೆವು. ಇನ್ನು ಇಲ್ಲಿನ ರಾಮೇಶ್ವರ ದೇವಸ್ಥಾನಕ್ಕೂ ಕಾಶಿಗೂ ಸಂಬಂಧ ಇದೆ. ಅರೆ, ಬೆಂಗಳೂರಿನಲ್ಲಿರುವ ರಾಮೇಶ್ವರ ದೇವಸ್ಥಾನಕ್ಕೂ ಕಾಶಿ ವಿಶ್ವನಾಥನಿಗೂ ಏನು ಸಂಬಂಧ ಎಂದು ಯೋಚನೆ ಮಾಡುತ್ತಿದ್ದಾರಾ? ಅದಕ್ಕೂ ಉತ್ತರವನ್ನು ಇಲ್ಲಿ ಪ್ರಧಾನ ಅರ್ಚಕರೇ ನೀಡುತ್ತಾರೆ, ಕೇಳಿ. ಅದಕ್ಕೂ ಮೊದಲು ಈ ದೇವಸ್ಥಾನದ ವಿಶೇಷತೆಗಳನ್ನು ಇವರಿಂದಲೇ ಕೇಳಿ.
ಸುಮಾರು ಮೂರುವರೆ ಎಕರೆ ಪ್ರದೇಶದಲ್ಲಿ ವಿಶಾಲವಾಗಿರುವಂತಹ ದೇವಸ್ಥಾನ ಇದು. ಈ ದೇವಸ್ಥಾನನ ಸರ್ ಎಂ ವಿಶ್ವೇಶ್ವರಯ್ಯನವರ ಸೋದರ ಮಾವನವರಾದಂಥ ರಾಮಯ್ಯನವರು ದೇವಸ್ಥಾನಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಾರೆ ಈ ಜಾಗನ. ಆಮೇಲೆ ಕೆಂಪೇಗೌಡರ ಕಾಲದಲ್ಲಿ ರಾಮೇಶ್ವರ ಅಂತೇಳಿ ಪ್ರತಿಷ್ಠಾಪನೆ ಮಾಡಿರೋ ದೇವಸ್ಥಾನ ಇದು. ಸುಮಾರು ನಾನ್ನೂರು ಐನೂರು ವರ್ಷದ ಇತಿಹಾಸ ಇರುವಂಥದ್ದು. ಇಲ್ಲಿ ವಿಶೇಷವಾದಂಥ ಪೂಜೆಗಳು ಪುನಸ್ಕಾರಗಳು ನಡ್ಕೊಂಡು ಹೋಗ್ತಾ ಇದೆ ಅನಾದಿ ಕಾಲದಿಂದಲೂ. ಇಲ್ಲಿ ಭಾಳ ಜನ, ಸಾವಿರಾರು ಜನ ಭಕ್ತರು ಬಂದು ಹೋಗ್ತಾರೆ. ಹಾಗೂ ಇಲ್ಲಿ ಮುಂದೆ ಮುಖಮಂಟಪ ಅಂತ ಒಂದು ಇದೆ. ಈ ಮುಖಮಂಟಪ ಕೃಷ್ಣರಾಜ ಒಡೆಯರ್ ಮೈಸೂರು ಅರಸರಿಗೆ ಇಪ್ಪತ್ತೊಂದು ವರ್ಷ ಹುಟ್ಟುಹಬ್ಬ ಆಯಿತು ಅಂತೇಳಿ ದೇವಸ್ಥಾನಕ್ಕೆ ಅವರು ಕೊಡುಗೆಯಾಗಿ ಕೊಟ್ಟಿರ್ತಾರೆ. ಇದು ಮತ್ತು ಹಿಂದ್ಗಡೆ ಒಂದು ಸ್ಕೂಲ್ ಇದೆ, ಕೃಷ್ಣ ಮಂದಿರ ಅಂತಾರೆ. ಆ ಶಾಲೆಯಲ್ಲಿ ವಿಷ್ಣುವರ್ಧನು, ಈ ಪ್ರಕಾರವಾಗಿ ಬಹಳ ಸ ಚಿತ್ರನಟರು, ಸ್ವಾಮೀಜಿಗಳು, ಈ ಸುತ್ತಮುತ್ತ ಇರುವಂಥ ಡಾ ಡಾಕ್ಟ್ರುಗಳಿದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲ ಇಲ್ಲಿಂದ ಓದಿರೋರು ಬೇರೆ ಬೇರೆ ದೇಶದಲ್ಲಿದ್ದಾರೆ. ಅವರೆಲ್ಲ ಬರ್ತಾರೆ, ಹೋಗ್ತಿರ್ತಾರೆ. ಇಲ್ಲಿ ಮುಖ್ಯವಾಗಿ ಡಾಕ್ಟ್ರ್ ಪ್ರಕಾಶ್ ಅಂದ್ಬಿಟ್ಟು ಅವರು ಭಾಳ ಇದನ್ನು ಒಂದು ಅಭಿವೃದ್ಧಿ ಮಾಡೋದಕ್ಕೆ ಈ ಸರ್ವ ಸಾರ್ವಜನಿಕರ ಒಂದು ಸಹಕಾರದಿಂದ ಇಷ್ಟೆಲ್ಲ ಅಭಿವೃದ್ಧಿ ಐದು ವರ್ಷದಿಂದ ಭಾಳ ವಿಶೇಷವಾಗಿ ಅಭಿವೃದ್ಧಿ ಆಗ್ತಾಯಿದೆ.
ಇನ್ನು ಕಾಶಿ ಯಾತ್ರೆಗೆ ಹೋಗಲು ಸಾಧ್ಯವಾಗದಿದ್ದವರು ಇಲ್ಲಿಗೆ ಬಂದರೆ ತಮ್ಮ ಕಾಶಿ ಯಾತ್ರೆ ಪೂರ್ಣಗೊಳ್ಳುತ್ತದೆ. ಅದು ಹೇಗೆ ಕಾಶಿಗೆ ಹೋಗದಿದ್ದರೂ ಕಾಶಿ ಯಾತ್ರೆ ಪೂರ್ಣಗೊಳಿಸುವುದು ಎಂದು ಯೋಚನೆ ಮಾಡುತ್ತಿದ್ದೀರಾ? ಅದಕ್ಕೂ ಉತ್ತರ ನೀಡುತ್ತಾರೆ, ಕೇಳಿ ಅರ್ಚಕರು.
ನಮ್ಮಲ್ಲಿ ಒಂದು ಪದ್ಧತಿ ಏನು ಅಂದರೆ, ಯಾರಾದರೂ ಕಾಶಿಗೆ ಹೋಗೋರು ಮುಂಚಿತವಾಗಿ ರಾಮೇಶ್ವರಕ್ಕೆ ಹೋಗಿ ಅಲ್ಲಿ ರಾಮೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಮರಳು ತಗೊಂಡು ಬಂದು ಕಾಶಿನಲ್ಲಿ ವಿಶ್ವೇಶ್ವರನ ದರ್ಶನ ಮಾಡಿ, ಅಲಹಾಬಾದ್ ಅಂದರೆ ಪ್ರಯಾಗರಾಜ್ ಅಂತಾರೆ ಈಗ, ಅಲ್ಲಿ ಅದನ್ನು ಬೆರೆಸಿ ಅಲ್ಲಿಂದ ನೀರು ತಗೊಂಡು ಬಂದು ರಾಮೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿದಾಗ ಒಂದು ಪರ್ಯಾಯ ಆಗುತ್ತೆ, ಅಂದರೆ ಒಂದು ಕಾಶಿ ಯಾತ್ರೆ ಫಲ ಪೂರ್ತಿ ಸಿಗತ್ತೆ ಅಂತ.
ಯಾರಿಗೆ ರಾಮೇಶ್ವರಕ್ಕೆ ಹೋಗೋಕ್ಕೆ ಅನಾನುಕೂಲವಾಗಿರ್ತದೆ ಅಂತಹ ಭಕ್ತ ಮಹಾಶಯರು ನಮ್ಮಲ್ಲೇ ಬಂದು ಇಲ್ಲಿ ಭಗವಂತನಿಗೆ ಒಂದು ಪೂಜೆ ಮಾಡಿಸಿ ಆಮೇಲೆ ಕಾಶಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಎಲ್ಲ ತೀರ್ಥಯಾತ್ರೆ ಎಲ್ಲ ಮುಗಿಸ್ಕೊಂಡು ಅಲಹಾಬಾದಿಂದ ತ್ರಿವೇಣಿ ಸಂಗಮದಿಂದ ನೀರು ತಗೊಂಡು ಬಂದು ಭಗವಂತನಿಗೆ ಅಭಿಷೇಕಕ್ಕೆ ಕೊಡ್ತಾರೆ. ಇದೊಂದು ಪದ್ಧತಿ ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ.
ಚಾಮರಾಜಪೇಟೆಯಲ್ಲಿರುವ ರಾಮೇಶ್ವರ ದೇವಸ್ಥಾನ ಬಹಳ ಪವರ್ಫುಲ್ ದೇವಸ್ಥಾನ. ಇಲ್ಲಿಗೆ ಬಂದು ತಾವು ಏನೇ ಕೇಳಿಕೊಂಡರೂ ನೆರವೇರುತ್ತದೆ. ಇಲ್ಲಿನ ಶಿವ ಬಹಳ ಶಕ್ತಿಪೂರಿತ. ಇಲ್ಲಿ ಕಾಶಿ ವಿಶ್ವನಾಥನಿಗೆ ನಡೆಯುವ ಅಭಿಷೇಕವೂ ನಡೆಯುತ್ತದೆ. ಹೀಗಾಗಿ ದೇವಸ್ಥಾನ ಬಹಳ ಮಹಿಮೆಯಿಂದ ಕೂಡಿದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬರೂ ಪಾಸಿಟಿವ್ ಎನರ್ಜಿ ಕಂಡುಕೊಂಡಿದ್ದಾರೆ. ಇಲ್ಲಿಗೆ ಬಂದರೆ ಎಲ್ಲವೂ ತಾವು ಅಂದುಕೊಂಡಂತೆ ನಡೆಯುತ್ತದೆಂತೆ. ನೀವು ಸಹ ರಾಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಕಾಶಿ ಯಾತ್ರೆಯನ್ನು ಪೂರ್ಣಗೊಳಿಸಿಕೊಂಡು ಹಾಗೂ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಶಿವನ ಮುಂದೆ ಇಟ್ಟು ಅವುಗಳನ್ನು ಪರಿಹಾರ ಮಾಡಿಕೊಳ್ಳಿ. ಇದೇ ರೀತಿ ನಿಮ್ಮ ಊರು ಗ್ರಾಮಗಳಲ್ಲಿ ವಿಶೇಷ ಮಹಿಮಾನ್ವಿತ ಶಿವಾಲಯಗಳು ಇದ್ದರೆ ನಮ್ಮನ್ನು ಸಂಪರ್ಕಿಸಿ, ಅದನ್ನು ನಾವು ಚಿತ್ರೀಕರಿಸಿ ಪ್ರಸಾರ ಮಾಡುತ್ತೇವೆ. ಮೊಬೈಲ್ ಸಂಖ್ಯೆ seven four double one three seven two triple five.